ಈ ಮೋಟು ಎಲ್ಲದ್ನಪ್ಪ, ಬೆಳಗ್ಗೆಯಿಂದ ನಾಪತ್ತೆ ಆಗ್ಬಿಟ್ಟಿದ್ದಾನೆ. ಎಲ್ಲಿದ್ಯಪ್ಪ ನೀನು? ಹೇಳ್ದೆ ಕೇಳ್ದೆ ಎಲ್ಲೆಲ್ಲ ಹೋಗ್ಬಿಡ್ತೀಯಲ್ಲೋ, ಏನ್ ಮಾಡ್ತಿದ್ಯಾ ಅಲ್ಲಿ?
ಬಾಗಿಲ್ ತೆಗಿಯೋ, ಎಲ್ಲ ಗೊತ್ತಾಗುತ್ತೆ.
ಏನಪ್ಪ ಇದು? ಮೋಟು ಒಳ್ಳೆ ಕಾರು ಎಲ್ಲಿಂದ ನಮ್ಮ ತಂದೆ?
ಇವತ್ತು ಫ್ರೆಂಡ್ಶಿಪ್ ಡೇ ಕಣೋ, ಅದಕ್ಕೆ ನಾನು ಡಾಕ್ಟರ್ ಮುನ್ಸಮಣ್ಣಂಗೆ ಹೇಳಿ ನಿನಗೆ ಗಿಫ್ಟ್ ಕೊಡೋಣ ಅಂತ ಕಸ್ಟಮೈಸ್ ಆಗಿ ಮಾಡ್ಸ್ಕೊಂಬಂದೆ. ಪತ್ಲು ಬಾರ ಕೂತ್ಕೊಳ್ಳೋ, ಒಂದ್ ಲಾಂಗ್ ಡ್ರೈವ್ ಹೊಟ್ ಬರೋಣ ಬಾ. ಬಾರೋ ಕೂತ್ಕೋ.
ಏನಪ್ಪ ಇದು ಮ್ಯಾಜಿಕ್ಕು? ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಲ್ವೇನೋ ಈ ಕಾರು?
ಸೆಕೆಂಡ್ ಹ್ಯಾಂಡ್ ಗಾಡಿನ ತಗೊಂಬಂದೆ ಕಣೋ, ಮತ್ತೆ ಡಾಕ್ಟರ್ ಅಣ್ಣನ ಸಹಾಯದಿಂದ ಹೊಸದಾಗಿ ಮಾಡ್ಬಿಟ್ಟೆ. ಡಾಕ್ಟರ್ ಅಣ್ಣ ಇದ್ರಲ್ಲಿ ಎಷ್ಟೊಂದು ಗೆಜೆಟ್ ಹಾಕಿದ್ದಾರೆ ಗೊತ್ತಾ? ಪತ್ಲು ಸ್ವಲ್ಪ ಬಾನೆಟ್ ತೆಗಿ, ಬಾನೆಟ್ ತೆಗಿ ಹೋಗೋ. ಯಾಕೆ ಈ ಕಾರ್ ಸ್ಟಾರ್ಟ್ ಆಗ್ತಿಲ್ಲ ಅಂತ ಸ್ವಲ್ಪ ನೋಡು.
ಮಕ ಮುಚ್ಚ ಹೊಸ ಕಾರು ಅಂತಾನೆ ಆಗ್ಲೇ ರಿಪೇರಿ. ಅಯ್ಯಪ್ಪ, ನನ್ ಕೈ ಕೈ ಸಿಕ್ಕಾಕೊಂಡ್ಬಿಟ್ಟಿದೆ.
ಓ ಸಾರಿ ಸಾರಿ, ನಾನು ಈಗಲೇ ಬಾನೆಟ್ ಓಪನ್ ಮಾಡ್ತೀನಿ ಇರೋ, ಬಂದೆ.
ಅಯ್ಯೋ ಅಯ್ಯಪ್ಪ, ಅಯ್ಯೋ, ನನ್ನ ಕೈ ಹೋಯ್ತು, ನನ್ನ ಕೈ ಹೋಯ್ತು.
ಅಯ್ಯಯ್ಯೋ, ಏನಪ್ಪ ಇದು?
ಅಯ್ಯಯ್ಯೋ, ಅಯ್ಯೋ, ಯಾರು ಕಾಪಾಡಿ, ಯಾರು?
ಇರೋ ಇರೋ ಸ್ವಲ್ಪ ಇರೋ. ಅಯ್ಯಯ್ಯೋ
ಪತ್ಲು,
ಅಯ್ಯೋ
ಲೇ, ಏನ್ ಮಾಡ್ತಿದ್ಯಾ ನೀನು? ಏ ಬೇಡ ಮೋಟು, ಕಾರ್ ನಿಲ್ಲಿಸು. ನನ್ನನ್ನು ಯಾಕೆ ಅಟ್ಟಿಸ್ಕೊಂಡ್ ಬರ್ತಿದ್ಯಾ?
ಅಯ್ಯೋ ಪತ್ಲು,
ಲೇ ಮೋಟು, ಬೇಡ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ನಿನಗ್ ಎಷ್ಟು ಧೈರ್ಯ ಇರ್ಬೇಡ. ಮಾಡ್ತೀನಿ ಇನ್ನೊಂದ್ಸಲ ಮಾಡ್ತೀಯ ಇಲ್ಲಿ, ಮಾಡ್ತೀಯ ಹೀಗೆ?
ಅಯ್ಯೋ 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 ಅಯ್ಯೋ.
ಓಡ್ಬೇಡ, ನಿಲ್ಲು.
ತುಂಬಾ thanks ಅಪ್ಪ. ಫ್ರೆಂಡ್ಶಿಪ್ ಡೇ ದಿನ ಎಂತ ಉಡುಗೊರೆ ಕೊಟ್ಟಿದ್ಯಾ ನೀನು. ಈ ಕಾರಿಂದ ನಮಗ್ ಬರೀ ಅಪಾಯನೇ ಕಾದಿದೆ.
ಕ್ಷಮಿಸೋ ಗೆಳೆಯ, ತಪ್ಪಾಯ್ತು. Don't worry. ಮತ್ತೆ ಈ ಕಾರ್ನಲ್ಲಿ ಏನು ಅಪಾಯ ಇಲ್ಲ ಕಣೋ. ಇದ್ರಲ್ಲಿ ಕಳ್ಳರಿಂದ ತಪ್ಪಿಸ್ಕೊಳಕ್ಕೂ ಅನುಕೂಲ ಇದೆ. ತುಂಬಾ ಗ್ಯಾಜೆಟ್ ಇದೆ. ಇಲ್ಲಿ ನೋಡು, ಇದು ಸೀಟ್ ಎಜೆಕ್ಟ್ ಮಾಡುವಂತ ಬಟನ್.